ಲೇಡಿ ಅರೆಸ್ಟ್ ಚೋಟಾ ಮುಂಬೈನಲ್ಲಿ ಖತರ್ನಾಕ್ ಬೈಕ್ ಕಳ್ಳಿಯ ಹೆಡೆಮುರಿ ಕಟ್ಟಿದ ವಿದ್ಯಾನಗರ ಪೊಲೀಸರು ವೀಕ್ಷಕರೇ ಚೋಟಾ ಮುಂಬೈ ಖ್ಯಾತಿಯ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಪುರುಷರು ಬೈಕ್ ಕಳ್ಳತನ ಮಾಡುವುದನ್ನ ಕೇಳಿದ್ದೇವೆ ಆದ್ರೆ ಬೈಕ್ ಕಳ್ಳತನ ಮಾಡೋ ಮಹಿಳೆಯರನ್ನ ಈವರೆಗೂ ನೋಡಿಯೂ ಇಲ್ಲ ಕೇಳಿಯೂ ಇಲ್ಲ ಆದರೆ ಈಗ ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸರು ಬೈಕ್ ಕಳ್ಳತನ ಮಾಡ್ತಿದ್ದ ಖತರ್ನಾಕ್ ಲೇಡಿ ಕಳ್ಳಿಯನ್ನ ಅರೆಸ್ಟ್ ಮಾಡಿದ್ದಾರೆ ವರ್ಷದ ರೇಷ್ಮಾ ಹಾಗೂ ಆಕೆಯ ಜೊತೆಗಾರ ರವಿ ಎಂಬಾತ ಸೇರಿದಂತೆ ಮೂವರನ್ನ ವಿದ್ಯಾನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಸಹಕಾರ ಮಾಡ್ಬೇಕಂತ ಕಳಿಯ ಮಾಹಿತಿ ಪಡೆದ ವಿದ್ಯಾನಗರ ಪೊಲೀಸರು ಆಕೆಯನ್ನ ಹೆಡೆಮುರಿ ಕಟ್ಟಿದ್ದು ಅಲ್ಲದೆ ಸದ್ಯಕ್ಕೆ ಹನ್ನೆರಡು ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ

ಅದು ಗೊತ್ತಿಲ್ಲ ನನಗೆ ಗಂಡ ಹೆಂಡತಿ ಇರುತ್ತೆ ಒಂದೇ ಮನೇಲಿ ಇರ್ತಾರೆ ಅಂತ ಹೇಳ್ತಾರೆ ಗಂಡ ಹೆಂಡತನೇ ಏನೋ ಗೊತ್ತಿಲ್ಲ ನೋಡಿ ರೈಲ್ವೆ ಎಂಪ್ಲಾಯೀಸ್ ಅಂತಂದರೆ ಹೆಲ್ಪರ್ಸ್ ಅಂದರೆ ಕನಿಷ್ಠ ನಲವತ್ತೈವತ್ತು ಸಾವಿರ ಸಂಬಳ ಇರುತ್ತಲ್ಲ ಪರ್ಮನೆಂಟ್ ಗೌರ್ಮೆಂಟ್ ಜಾಬ್ ಸಂಬಳ ಹತ್ತು ಸಾವಿರದಲ್ಲೂ ಗೌರವಿತವಾಗಿ ಜೀವನ ಮಾಡ್ತಿರೋರು ಐದು ಸಾವಿರ ಬರ್ತು ಬಂದರೂ ಗೌರವಿತವಾಗಿ ಜೀವನ ಮಾಡ್ತಿರೋ ಕೆಲವೆಲ್ಲ ಪ್ರೈವೇಟ್ ಸ್ಕೂಲ್ಗಳು ಟೀಚರ್ಗಳಿರ್ತಾರೆ ಅವರೆಲ್ಲ ಅವ್ರಿಗೆ ಐದು ಸಾವಿರ ಆರು ಸಾವಿರ ಕೊಡ್ತಿರ್ತಾರೆ ಅಂದರೆ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ಮಾಡ್ತಾರೆ ಮತ್ತು ಎಷ್ಟೋ ಕಡೆ ಹೋಗ್ಬಿಟ್ಟು ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ ಹೋಗಿ ಹೋಟ್ಲ್ಗಳಲ್ಲಿ ಕೆಲಸ ಮಾಡ್ತಾರೆ ಬಾಂಡೆ ತಿಕ್ಕುವಂಥ ಕೆಲಸ ಮಾಡ್ತಾರೆ ಇವ್ರಿಗೆ ನಲ್ವತ್ತೈವತ್ತು ಸಾವಿರ ಸಂಬಳ ಬಂದರೂ ಇವರು ಕಳತನ ಕೇಳ್ತಿದ್ದಾರೆ ಅಂತಂದರೆ ಅವ್ರ ಉದ್ದೇಶನೇ ಕ್ರಿಮಿನಲ್ ಇಂಟೆನ್ಷನ್ಸ್ ಅಷ್ಟೇ ಈಸಿ ಮನಿ ಬೇಕು ದುಡ್ಡು ಜಾಸ್ತಿ ಬೇಕು ದುಡ್ಡು ಬಂದಮೇಲೆ ಮತ್ತು ಆಟೋಮೆಟಿಕ್ಕಾಗಿಂತ ಕಳೆ ದುಡ್ಡು ಬಂದಾಗ ಬೇರೆ ಬೇರೆ ರೀತಿ ವ್ಯವಹಾರ ಸ್ಟಾರ್ಟ್ ಆಗುತ್ತೆ ಹಾಂ ಐಷಾರಾಮಿ ಜೀವನ ಅಲ್ಲ ಅವ್ರದ್ದು ಸ್ವಲ್ಪ ಗ್ಯಾಲರಿಲಿ ಇರೋ ಫೋಟೋಗಳು ಅವೆಲ್ಲ ನೋಡಿದರೆ ಐಷಾರಾಮಿ ಜೀವನದ ಬಗ್ಗೆ ಕನಸಿರುವಂಥವ್ರು ಏನೋ ರೀತಿ ಕಾಣುತ್ತೆ ಶಾ ಇದು ರೇಷ್ಮಾ ಅಂತ ಏನಿದ್ದಾಳೆ ಈಕೆ ಈಕೆಯೇ ನೇರವಾಗಿ ಹೋಗಿ ಟೂ ವೀಲರ್ ಕದ್ದುತ್ತಿದ್ದು ಡೂಪ್ಲಿಕೇಟ್ ಕೀ ತೊಗೊಂಡು ಡೂಪ್ಲಿಕೇಟ್ ಕೀ ಕೀ ತೊಗೊಂಡು ಸುಮ್ಮನೆ ಕಿಮ್ಸ್ ಹಾಸ್ಪಿಟ್ಲ ಹತ್ರ ಸುಮ್ಮನೆ ನಿಂತಿದ್ದೀವಿ ಯಾರ ಹತ್ರ ಫೋನ್ ಮಾಡ್ತಿದ್ದೀವಿ ಅನ್ನೋ ಎಲ್ಲ ಗಾಡಿಗಳದ್ದು ಒಂದೊಂದೇ ಒಂದೊಂದೇ ಚಾವಿ ಟ್ರೈ ಮಾಡೋದು ಯಾರಾದ್ರೂ ಓಪನ್ ಆಯಿತು ಅಂತಂದರೆ ಅದನ್ನು ಎತ್ಕೊಂಡು ಹೋಗೋದು ಸೊ ಬ್ಯಾಕ್ ಸಪೋರ್ಟ್ ಏನಿಲ್ಲ ಇವರು ಫೀಲ್ಡ್ಗಳದ್ದೆ ಕೆಲಸ ಮಾಡಿದ್ದಾರೆ ಆಸ್ಮಾ ಬಾನೋದು ಇವಾಗ ನಮಗೆ ಸದ್ಯಕ್ಕೆ ತಿರ್ದಿರಂಗೆ ಅವಳು ಡಿಸ್ಪೋಸ್ ಮಾಡಲಿಕ್ಕೆ ಪ್ಲೇಂಟ್ಸ್ ಹುಡುಕ್ತಾ ಇದ್ಲು ಅನ್ನೋವಂಥದ್ದು ಅವಳು ವರ್ಕ್ ಮಾಡೋವಂಥ ಜಾಗದಲ್ಲಿ ಮತ್ತು ಅವರು ಏರಿಯಾಗಳಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ಅರ್ಜೆಂಟ್ ಅವ್ರಿಗೆ ಒಂದು ಐದು ಸಾವಿರ ಬೇಕು ಹತ್ತು ಸಾವಿರ ಬೇಕು ಇಪ್ಪತ್ತು ಸಾವಿರ ಬೇಕು ಅವ್ರದ್ದು ಒಂದು ಬೈಕ್ ಬೇಕಿರೋ ಸದ್ಯಕ್ಕೆ ಇಟ್ಟಿರ್ತಾರಂತೆ ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂತಂದರೆ ನೀವೇ ಬೈಕ್ ಇಟ್ಕೊಂಡ್ಬಿಡ್ಬೋದು ಈ ಥರ ಆಗ್ಬಿಟ್ಟು ಏನು ಮಾಡ್ತಾರೆ ಇವರು ನಾನ್ ಲೋಕಲ್ ನಂಬರ್ಸನ್ನು ಗಾಡಿಗೆ ಹಾಕ್ಬಿಡ್ತಾರೆ ಸೊ ಆಗದಾಗ ಏನಾಗುತ್ತೆ ಅದು ಹಾವೇರಿಲ್ಲಿದೆ ದಾವಣಗೆರೆಯಲ್ಲಿದೆ ದಾವಣಗೆರೆ ಅವ್ರ ಜಾರ್ಡ್ಸ್ ತಗೊಂಡು ಕೇಳಿದೀವಿ ಆ್ಯಕ್ಚುಲಿ ನಮ್ಮ ಹತ್ರ ಇಟ್ಟೋಗಿದ್ದರು ಹತ್ತು ಸಾವಿರ ಇಸ್ಕೊಂಡು ಹೋಗಿದ್ರು ಕೊಟ್ಟಿಲ್ಲ ನೀವು ಹತ್ತು ಸಾವಿರ ಇಸ್ಕೊಂಡು ಕೊಟ್ಟು ಇಟ್ಕೊಳ್ಳಿ ಅವ್ರು ಬಂದಾಗ ನಾನು ನಿಮಗೆ ಕನೆಕ್ಟ್ ಮಾಡಿಕೊಡ್ತೀನಿ ಅವ್ರು ಬೇಕಿದ್ದಾಗ ಇಸ್ಕೊಳ್ಳಿ ಇದೆಲ್ಲ ಬೇಸಿಕಲಿ ಫ್ರಾಡ್ ಕೆಲಸ ದುರಂತ ಅಂತಂದ್ರೆ ಹೆಣ್ಮಕ್ಳು ಟೂ ವೀಲರ್ ಫ್ರೆಂಡ್ಸ್ ಒಂದೇ ಕೆ ಏನಿಲ್ಲ ಸಾಕಷ್ಟು ಮಲ್ಟಿಪಲ್ ಕೀಸ್ ಇದಾವೆ ಯಾವ್ಯಾವ ಟ್ರೈ ಮಾಡಿದಾಗ ಓಪನ್ ಅವನ್ನೆಲ್ಲ ಮೂವ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ಸೊ ನನ್ನ ಅನಿಸಿಕೆ ಪ್ರಕಾರ ಇನ್ನೂ ಬಹಳ ರಮೇಶ್ ಕೆಪಿಎ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿ ಹುಬ್ಬಳ್ಳಿ